ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ನಿನ್ನೆ ನಾನು ವಿಡಿಯೋ ಮಾಡಿದ್ದಿದ್ದು. ನಿನ್ನೆ ಮಂಗಳವಾರ ಇತ್ತಲ್ಲ, ಅಂಗಾರಿಕ ಸಂಕಷ್ಟಿಯ ಶುಭಾಶಯಗಳು ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಮಂಗಳವಾರ ಬಂದಿರೋದ್ರಿಂದ ತುಂಬಾ ಒಳ್ಳೆಯದಿದೆ ಫ್ರೆಂಡ್ಸ್. ಇದು ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳೇ ಮಕ್ಕಳಾದರೂ ತುಂಬಾ ಒಳ್ಳೆಯದಾಗುತ್ತೆ ಅವರ ವಿದ್ಯಾಭ್ಯಾಸಕ್ಕೆ. ಮೊದಲನೇ ವಿದ್ಯಾ ಗಣಪತಿ ಅಂತಲೇ ಹೆಸರುವಾಸಿಯಾಗಿರೋ ಗಣೇಶನ ಪೂಜೆ ಅಂತೂ ಎಷ್ಟು ಮಾಡಿದ್ರೂ ತುಂಬಾ ಒಳ್ಳೆಯದಿದು, ಅಷ್ಟು ಒಳ್ಳೆಯದಾಗುತ್ತೆ ಇದು. ಮಂಗಳವಾರ ಒಂದಿನ ನಾವು ಮಾಡಿಕೊಂಡ್ರೆ ಇಪ್ಪತ್ತೊಂದು ತಿಂಗಳು ಮಾಡ್ದ ಫಲ ನಮಗೆ ಸಿಗುತ್ತಂತೆ. ಇದು ಒಂದು ಮಂಗಳವಾರ ಮಾಡಿದರೆ, ಅಂಗಾರಿಕ ಬಂದಿದ್ದರೆ ತುಂಬಾ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಮಂಗಳವಾರ ಬಂತಂದರೆ ಯಾರೂ ಬಿಡೋಂಗಿಲ್ಲ, ಎಲ್ಲರೂ ಕೂಡ ಮಾಡ್ತಾರೆ. ನೋಡಿ, ಈ ರೀತಿಯಾಗಿ ಗಣಪತಿನ ವಿಗ್ರಹ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆನ ಮಾಡಿದ್ದೀನಿ ನಾನಿವತ್ತು. ಬೆಳಗಿನ ಪೂಜೆ ಆಗಿದೆ, ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ನಮ್ಮನೇಲಿ ನಾನು ಕೂಡ ಉಪವಾಸ ಇದ್ದೆ. ಅಂದರೆ ಬೆಳಿಗ್ಗೆ ಅಷ್ಟೇ ನಾನು ಸ್ನಾನ ಪೂಜೆ ಎಲ್ಲ ಮುಗಿದ ಮೇಲೆ ಒಂದು ಗ್ಲಾಸು ಕಾಫಿನ ಕುಡ್ದಿರ್ತೀನಿ. ಸಾಬುದಾನಿ ಕಿಚಡಿನ ಮಾಡ್ಕೊಂಡಿರ್ತೀವಿ, ಆದರೆ ನಾನು ಪೂರ್ತಿಯಾಗಿ ಉಪವಾಸ ಮಾಡಬೇಕು ಅಂತ ಅಂದ್ಕೊಂಡು ನಾನಿವತ್ತು ಏನೂ ತೊಗೊಂಡಿದ್ದಿರಲಿಲ್ಲ. ರಾತ್ರಿ ಒಟ್ಟಿಗೆ ಊಟ ಮಾಡಿದ್ರಾಯಿತು. ಚಂದ್ರೋದಯ ಆದಮೇಲೆ ನೈವೇದ್ಯ ತೋರಿಸಾದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಊಟ ಮಾಡೋದ ಅಂತ ಅಂದ್ಕೊಂಡಿದ್ದೆ. ಅದೇ ರೀತಿಯಾಗಿ ನಾನು ಪೂರ್ತಿಯಾಗಿ ಉಪವಾಸ ಮಾಡ್ಕೊಂಡಿದ್ದೆ. ಬೆಳಗ್ಗೆ ಅಷ್ಟೇ ಕಾಫಿ ಕುಟ್ಕೊಂಡಿದ್ದೆ. ನೋಡಿ, ಈ ರೀತಿಯಾಗಿ ಬೆಳಗಿನ ಪೂಜೆ ಅಂತೂ ಮಾಡಿದ್ವಿ. ನಂತರ ನೋಡಿ, ಈಗ ಸಾಯಂಕಾಲ ಪೂಜೆನ ಮಾಡ್ಕೊಳ್ಬೇಕಲ್ಲ, ಸಾಯಂಕಾಲ ಪೂಜೆನ ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಅಂದರೆ ಚಂದ್ರೋದಯ ಆದ ತಕ್ಷಣ ಅಂದರೆ ಅಂದರೆ ನೈವೇದ್ಯನ ತೋರಿಸ್ಬೇಕಲ್ವ, ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ನೈವೇದ್ಯಕ್ಕೆ ಈ ರೀತಿಯಾಗಿ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಹಾಗೆಯೇ ನೋಡಿ ಶಾವಿಗೆ ಪಾಯಸನ, ಹಾಗೆಯೇ ಸ್ವಲ್ಪ ಸಂಡಿಗೆ ಮೆಣಸಿನ್ಕಾಯಿ ಕರ್ಕೊಂಡು ಒಂದು ಬದನೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ, ಒಂದು ಸ್ವಲ್ಪ ರೈಸ್ ಮಾಡಿದ್ದೆ. ಈ ರೀತಿಯಾಗಿ ನೋಡಿ ನೈವೇದ್ಯನ ನಾನು ಮಾಡಿದ್ದೀನಿ ದೇವರಿಗೆ. ನೋಡಿ, ಈ ಕಡೆ ಕೆಳಗೆ ಲಕ್ಷ್ಮಿಗೂ ಮಾಡ್ಕೊಂಡಿದ್ದೀನಿ ನೈವೇದ್ಯನ, ನೋಡ್ತಾ ಇಲ್ಲ. ಹಾಗೆಯೇ ಹೊರಗೆ ಚಂದ್ರೋದಯನಿಗೂ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿದ್ರಲ್ಲ, ಇವತ್ತಿನ ಸಿಂಪಲಾಗಿ ನಾನು ಸಂಕಷ್ಟಹರಿ ಚತುರ್ಥಿಯ ಶುಭಾಶಯ ಅಂತ ಹೇಳ್ಕೊಂತು ಇವತ್ತಿನ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. Thank you for the watching. Okay, bye bye friends.